Akashvani Mangalore. ಅರುಣಾಬ್ಜ ಕವಿ ಬರೆತಿನ tulu ಮಹಾಭಾರತ ಕಾವ್ಯದ ವಾಚನ ವ್ಯಾಖ್ಯಾನ.
tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು.
ವಾಚನ ಮಲ್ಪುನಾರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನ ಮಧೂರು ಮೋಹನ ಕಲ್ಲೂರಾಯ.
ಆ ಕುಳೆ ಪಾದನಲಿನೊಂತು ಆ ಮಧುವುನ್ಕೀಲೆಟ್ ಈ ಭಾರತ ಕಾವ್ಯ ರಚಿವೀಪುಪ್ಪೆ. ಅಳಿಯೇನು ಆ ಕುಳೆ ಪಾದನಳಿನೊಂತು ಆ ಮಧುವುನ್ಕೀಲೆಟ್ ಭಾರತ ಕಾವ್ಯ ರಚಿಪುಪ್ಪೆ.
ಕವಿ ಅರುಣಾಬ್ಜೆಂಬೆರೆ ಭಾರತ ಕಾವ್ಯೋ ಪರತುಳು ಕಾವ್ಯಲಟು ಪ್ರಾಕುದವು. ಅವು tulu ಅಪ್ಪೆನ ಸಂಪತ್ತುಲಾ ಅಂದು. ಆ ಕೃತಿನ ಲೋಕಮುಖಗು ತೋಜಪಾಯಿನ ಪೆರ್ಮೆ ದಿವಂಗತ ಡಾಕ್ಟರ್ ವೆಂಕಟರಾಜ ಪುಂಜಿತ್ತಾಯರಿಗೆ ಸೇರುಂಡು. ಅರುಣಾಬ್ಜರು ಮಹಾಭಾರತದ ಆದಿಪರ್ವದ ಕತೆನು ಆಯ್ಕೆ ಮಲ್ತದು ಕಾವ್ಯ ರಚನೆ ಮಲ್ತದೇರು. ಭಾರತ ಕಾವ್ಯೋ ಚಂಪುಡ್ತು ದೂರ ಉಂತುನ ತುಳುತ್ತವೇ ಒಂಜಿ ಚಂದೋ ಪರಂಪರೆದ ಅಚ್ಚಿಟು ಬತ್ತಿನವು. ಆ ಪದ್ಯೊಲೆನು ಕೇನ್ನಗ ಐಟ್ ಕನ್ನಡ, ಸಂಸ್ಕೃತ, ದಕ್ಷಿಣ ಕನ್ನಡದ ತುಳುನಾಡತ ಬೇತೆ ಬೇತೆ ಪ್ರಾದೇಶಿಕ ಭಾಷೆದ ವ್ಯಾವಹಾರಿಕ ಶಬ್ದಲು ಅಪರೂಪಡು ಬತ್ತಿಲೆಕ್ಕ ತೋಜುಂಡು. ಬ್ರಾಣೇರೆ tulu, ಶೆಟ್ರೆ tulu, ಬ್ಯಾರಿ ಭಾಷೆದ tulu, ಸುಳ್ಯ ಮಡಿಕೇರಿತ ಜನ ಪಾತೆರುಣ tulu, ಇಂಚ ಬೇತೆ ಬೇತೆ ಭಾಷೆದ ಶಬ್ದಲು ಕಾವ್ಯಡು ಬತ್ತಿಲೆಕ್ಕೋ ತೋಜುಂಡು. ಸಾಹಿತ್ಯ ಪಂಡ ಜನಜೀವನದ ಪ್ರತಿಬಿಂಬ ಪನ್ಪಿ ಪಾತೆರೆಗೂ ಬೇತೆ ಸಾಕ್ಷಿ ಬೊಡ್ಚಿ. ತಾನು ಮಲ್ತಿ ತಪ್ಪುಡ್ದಾವರ ಮುನಿಕ್ಕುಲೆನ ಶಾಪ ಪಡೆಯಿನ ಪಾಂಡು ಚಕ್ರವರ್ತಿ ಕುಂತಿ ಮಾದ್ರಿನ ಲೆತ್ತೊಂದು ರಾಜ್ಯ ಬಾರೊಗು ತಿಲಾಂಜಲಿ ಕೊರ್ದು ಶತಶೃಂಗ ಪರ್ವತಗು ಪೋದು ಅವಲು ಉಪ್ಪುನ ಸಮಯ ಋಷಿಕ್ಲೆನ ಸೇವೆ ಮಲ್ತೊಂದು ಒಟ್ಟಿಗೆ ಜೋಡಾದು ಇತ್ತೇರು. ತಂಕು ಜೋಕುಲುಜ್ಜಿ ಪನ್ಪಿ ದುಕ್ಕೊನು ಒಂಜಿ ದಿನ ಪಾಂಡು ಒರಿಯನೇ ಉಪ್ಪುನಗ ಕುಂತಿ ಪಂಡಲು. ಐಕ್ ಪಾಂಡು ಪನ್ಪೆ ಎನ್ನ ದುರ್ವಿಧಿ ಎನ್ನನು ಸಂತತಿಹೀನೆ ಆತು ಮಲ್ತುಂಡು. ಈ ಒಂಜಿ ಬೇಲೆ ಮಲ್ಪು ಜಮದಗ್ನಿ ಭೃಗು ಇಂಚಿತ್ತಿನ ಜ್ಞಾನಿಲೆನು ಕ್ರಮಪ್ರಕಾರ ಬಜಿಪ್ಪು. ಅಕುಲು ಪ್ರಸನ್ನರಾಯರ್ಡ ಜೋಕ್ಲಾಪಿ ಬೀಜ ಮಂತ್ರನು ಅನುಗ್ರಹ ಮಲ್ಪುವೆರಿಂದು ಸಮಾಧಾನ ಮಲ್ತೆ. ಈರೆನ ಅನುಗ್ರಹೊಡ್ದಾವದು ದೇವತೆಲೆ ಕೃಪೆಡ್ದಾವಡು ಎಂಕು ಒಂಜಿ ವೇಳೆ ಸಂತತಿ ಉಂಡಾಂದು ಗ್ರೈಪ್ಲೆ.
ಅಪಕ ಈ ಪೊಣ್ಣು ಎಡ್ಡೆ ಶುದ್ಧವಾಯಿನ ಎಂಕ್ಲೆನ ಕುಲೋನು ಹಾಳು ಮಲ್ತಲು ಎಂದು ಪನ್ಪುಣ ಪಾತೆರೋ ಈ ಭೂಮಿಟು ಒಂಜಿ ಅಪವಾದ ಬರಂದಿ ಲೆಕ್ಕ ಆಪುಂಡತ್ತೆ. ಉಂದೆನು ಕೇಂಡುತು ಖುಷಿ ಆಯ್ನ ಪಾಂಡು ಪನ್ಪೆ, ವೇದೊಲ ಸತ್ಯ ಪಾತೆರ್ಲ ದಾನೇಂದು ಪಂಡುಂಟ ಮುನಿಕ್ಲೆನ ಅನುಗ್ರಹ ಆಂಡ ವಂಶನಾಶ ಆವಂದು, ತನ್ನ ಕ್ಷೇತ್ರೊಡೇ ಸಂತತಿ ಉಂಡಾ ಉಂಡು. ಈ ವಿಚಾರೊಡು ಈ ಪೋಡಿಯಡ ಈ ಪಾತೆರೊಕ್ಕೆನ್ನ ಕುಂಚಿತಾ ಕಚಭಾರೇ ಚಂಚಲಾಯತ ನೇತ್ರೇ ಪನ್ಪಳು ಯಾನು ಕಿನ್ಯಾಲಾದುಪ್ಪುನಗ ಒರೋ ಮುನಿಶ್ರೇಷ್ಠರಾಯನ ದೂರ್ವಾಸೆರು ಎನ್ನ ಅಮ್ಮೆರ್ನ ತೂಯರೆಗಾದು ಬತ್ತದಿತ್ತೇರು. ಎನ್ನ ಅಮ್ಮೆರು ಆರೆಟ ಮನಿತಿಂಜೆರಿಂದು ಕೋಪಡು ಆರು ಗೆಂಡೋ ಆದುಪ್ಪುನಗ ಯಾನು ವಿನಯೊಡು ಆರೆನು ಪೂಜೆ ಮಲ್ತದು ಆರೆನ ಮನಸ್ಸು ಗೆಂದಿಯೇ. ದೂರ್ವಾಸೆರೆಗು ಖುಷಿಯಾಂಡು ಎಂಕು ಐನು ಮಂತ್ರೊಲೆನು ಪಂಡಿತು ಕೊಡ್ತೇರು. ಅವೇನು ಮಂತ್ರಿತದು ದೇವಕ್ಲೆಟ ಏರೇನು ಇಷ್ಟ ಉಂಡೋ ಅಕ್ಲೇನು ಮನಸ್ಸಿಡು ಧ್ಯಾನಿಪ್ಲ ಅಪಗನೇ ಅಕ್ಲು ಬತ್ತದು ನಿನ್ನ ಅರುಟು ಉಂತುವೇರು ಬುಕ್ಕೋ ಸಂತಾನನು ಈ ಪಡೆವಾಂದು ಆರು ಪಂತೇರು. ಈ ಪಾತೆರೋ ಕೇಂಡಿ ಪಾಂಡು ಆ ಮಂತ್ರದಾವರ ಜೋಕ್ಲೆನ ಪಡೆವನುನ ಭಾಗ್ಯ ನಂಕು ಬತ್ತುಂಡ ಭಾರೀ ಸಂತೋಷ. ಕುಂತಿ ಎಡ್ಡೆ ನಿನ್ನಡ್ದಾವರ ಎನ್ನ ಮರ್ಯಾದಿ ಒರಿಪಿಲೆಕ್ಕ ಆಂಡು. ವೈರಿ ನಾಶಕಾದು ಜಗತ್ತುಡು ಪುದರು ಪಡೆವುನ ಜೋಕ್ಲೆನು ಈ ಖಂಡಿತವಾದುಲಾ ಪೆದುವ ಪೋಲ ಶುದ್ಧ ಮನಸ್ಸಿಟ್ಟು ಧ್ಯಾನ ಮಲ್ಪುಲ. ಕುಂತಿ ಕೆದುಟ್ಟು ಮೀತು ವನಟಿತ್ತಿನ ಮುನಿಕ್ಲೆಗು ವಂದನೆ ಮಲ್ತಲು. ಬ್ರಹ್ಮಾದಿ ದೇವತಲೆಗು ಪುಡ್ಯ ಪಾಡ್ಯಳು ಧ್ಯಾನೋಟು ಉಂತಿಯಲು. ಪೊರ್ಲ ಕಣ್ಣ ಕುಂತಿ ಮೆಲ್ಲ ಮೆಲ್ಲ ನಾಲಾಯಿಡು ಯಮದೇವೆರ್ನ ನೆನೆತ್ತಲು. ಯಮಧರ್ಮರಾಯ ಬತ್ತದ ಕುಂತಿನ ಅರುಟು ಉಂತಿಯರು. ಓ ಪೊಂಜೋವೇ, ಎನ್ನನು ದಾಯಗಾತು ಬರ್ಪಾಯ. ಕುಂತಿಗೆ ಲಜ್ಜೆಯಾಂಡು ಆಂಡಲಾ ಪಂಡಲು, ಎನಡ ಕರುಣೆ ತೋಜಾಡು ಎಂಕು ಒರಿ ಮಗನು ಅನುಗ್ರಹ ಮಲ್ಪೊಡು ಅಂತ. ಸರೀಂದು ಯಮದೇವೆರು ಕುಂತಿನ ಪತ್ತು ನಗಾ.
ನಡ ನಡ ನಡುಗು ಪಳು ಮಡರಿ ಪೋಡಿತನೇ ಕೋ ಗಡು ಗಡು ಬೆರ್ಪುಪ್ಪಳು ಪತ್ತಪ್ಪನಾರವುಳು ಬುಡಿಯರ್ ಸ್ಮರಿಸಿದ ಪುಡಮೀ ವಲ್ಲಭಕೇಚ್ ನಡತೇರಂತಗೆ ವೈವಸ್ವತ ಪುರಂಗು ನಡತೇರಂತಗೆ ವೈವಸ್ವತ ಪುರಂಗು.
ಆಲು ನಡ ನಡ ನಡುಗಿಯಳು, ಕುಡ ಕುಡ ಬೆಗರಿಯಳು. ಆರು ಕುಂತಿನ ಮುಟ್ಟಿತು ಬುಡಿಯೇರು. ಅವಳು ಆರು ಹೆಚ್ಚ ಪೊರ್ತು ಉಂತಾಂದೆ ವೈವಸ್ವತ ಪಟ್ಟಣಗು ಪೋಯೇರು.
ಧರ್ಮಂಗುಳು ನಿಲೆ ನಿಲ್ತೋ ಕರ್ಮಂಗುಳು ಬುಡುಸ್ಪೋ ದುಷ್ಕರ್ಮಂಗುಳು ನಿಲೆ ತತ್ತುವುಳು ಲಯೋ ಲೋಕೋ. ಪೆರ್ಮೆಯೇರೇ ಸ್ಮೃಣ ಸತ್ಕರ್ಮಂಗುಳು ಅನೇಕೋ ಧರ್ಮನಂದನೆ ವರ್ತು ಜನಿ ಪಾಪೌ ಧರ್ಮನಂದನೆ ವರ್ತು ಜನಿ ಪಾಪೌ.
ಧರ್ಮಂಕುಳು ನಿಲೆ ಅಂಡ ಧರ್ಮರಾಯೇ ಅವಳು ಅಂಚ ಪುಟ್ಟುದಾನಗ ಲೋಕಡು ಧರ್ಮೊಲು ನಿಲೆ ಉಂತ್ಯೊಗೆ, ಕರ್ಮೊಲು ಬುಡ್ತು ಪೋಯೋ, ದುಷ್ಕರ್ಮೊಲು ನಿಲೆ ತತ್ತದು ಕಂಗಾಲಾಯೋ, ಸತ್ಕರ್ಮೊಲೆಗು ಏತುಲ ಪೆರ್ಮೆ ಏರುಂಡು.
ಕಲ್ಪಿತೇರ್ ಹೇಮೋಂತ ಕೊಪ್ಪರ್ಯೇ ಗುಳೆ ನೂದ ತರ್ಪೋಸ್ಪು ನಿಂಜೋಸ್ಪೇರ್ ಮಾಂಸ ಸುಖಂ ಡೊಂಗೆ ಒಪ್ಪೊಂಡೋಯಿತು ಒಂಜೊಂಜೇಟಪ್ಪ ಪಾಯಿಡೆಸ್ಮೇ ಕಂದರ್ಪಾರೀಸಮೇ ಮಂತ್ರರಕ್ಷೇವೇಂದೆರು ಮಂತ್ರರಕ್ಷೇವೇಂದೆರು.
ಕುಂತಿ ಮಗನು ಪಡೆನ ಸುದ್ದಿ ಗಾಂಧಾರಿನ ಕೆಬಿಕ್ಲಾಬೂರುಂಡು. ಕುಂತಿ ಎನ್ನ ಮೆಗದಿ ಎನಡ್ದು ದುಂಬು ಆಲೆಗು ಮಗೆ ಪುಟ್ಟಿಯೇ, ದುಂಬುಗು ಅರಸು ಆಪನಾಯನು ಪೆದಿಯಲು. ಅಕ್ಕೆ ಯಾನಾದು ಬಾಲೆನು ದುಂಬು ಪೆದಿಯರೆ ಎಂಕ್ ಸಾಧ್ಯಾಯಿಜಿ. ವೇದವ್ಯಾಸೆರೆನ ಪಾತೆರೋ ನಂಬುದು ಯಾನು ಬಂಜಿನಾಳಾದು ದಾನೆ ಅಂಡು ಎಂದು ಪಂಡುದು ಗಾಂಧಾರಿ ಬಂಜಿನು ಪುಜಂಕೊಂಡಲು. ಬಂಜಿನು ಪುಜಂಕೊಂಡಾಗ ಪಜಿಮಾಂಸದ ನೂದು ಗಟ್ಟಿಗುಳೆ ರೂಪೊಡು ಗರ್ಭ ಉದರುಂಡು. ಈ ವಿಪರೀತನು ತೂದು ಕೋಪಡು ಇತ್ತಿನ ಗಾಂಧಾರಿ ದಾಸಿಲೆನು ಲೆತ್ತದು ಉಂದೆನು ಇತ್ತನೆ ದೂರದಕ್ಕಿಡ್ಲೆ.
ಈ ಕರ್ಮನು ಸುಡಡುಂದು ಪಂಡುದು ದತ್ತಕಾರಡು ಐನು ನೂಕೊಂದು ಪುನಗನೇ ಆಡೆಗು ವೇದವ್ಯಾಸರು ಬತ್ತೆರು. ಗಾಂಧಾರಿ, ಒಂದು ಎಂಚಿನ ಆಚಿರೋ ದಾನೆ ಮಲ್ತ. ಸ್ವಾಮಿ ಮುನೀಂದ್ರ, ರಡ್ಡು ವರ್ಷ ತಿಂಜಿ ಯಾನು ತುಂಬಿನ ಗರ್ಭದ ಅವಸ್ಥೆಯನ್ನು ಸರಿಯಾದ ತೂಲೇಂದು ಪಂಡಲು. ವ್ಯಾಸರು ಯೋಚನೆ ಮಲ್ತೆರು. ಪೊಂಜವು ಹೆಚ್ಚ ಹೆಚ್ಚ ಪಾತೆರುವೋ ಆಂಡ ತಂಕ್ಲೆಗೆ ಎಡ್ಡೆಂದಿನವು ಒವ್ವೊಂದು ತೆರಿಯೋನಾಯೋ. ಮೆಲ್ಲ ಮೆಲ್ಲ ತೆರಿಯರೆ ಇತ್ತಿನೇನು ಗಾಂಧಾರಿ ನಾಶ ಮಲ್ತಿಯಲೆಂದು ಬೇಜಾರಾಂಡು. ವ್ಯಾಸರೆಗ್ ಬಾರಿ ಕೋಪಲ ಬತ್ತುಂಡು. ಆಂಡಲ ಒಂಜಿ ಸೂಚನೆ ಕೊರಿಯರು. ವೇದವ್ಯಾಸರು ಬಂಗಾರದ ನೂದ್ದು ಕೊರ್ಪ ಎಲೆನು ಕೊಂಡ್ರುಣ ವ್ಯವಸ್ಥೆ ಮಲ್ತೆರು. ಅವೆಟ್ಟು ಕ್ರಮ ಪ್ರಕಾರವಾದ ಒಂಜೊಂಜೇಟು ಒಂಜೊಂಜಿ ಮಾಂಸದ ತುಂಡುಲೆನು ದೆತ್ತದು ದಿಂಜಾವರೆ ಅಪ್ಪಣೆ ಮಲ್ತದು ಅವೆಕ್ಕು ಮಂತ್ರ ರಕ್ಷಣೆ ಕೊರಿಯರು. ಐಡ್ದು ಬುಕ್ಕೋ ಗಾಂಧಾರಿಟ ಪನ್ಪೆರು, ಗಾಂಧಾರಿ ನೂದ್ದು ದಿನ ಕಾತು ಕುಳ್ಳುಲ. ಐಡ್ದು ಬೊಕ್ಕೋ ಈ ಕೊಪ್ಪರಿ ಏಳಲಡ್ಡು ಮೆಲ್ಲ ಮೆಲ್ಲ ಜೋಕುಲು ಪುಟ್ಟುದು ಪಿದಾಯಿ ಬರುವೇರು. ಇಡೀ ಭೂಮಂಡಲೊಡು ಅಕಲು ಪ್ರಖ್ಯಾತರಾಪುನೇನು ಬುಕ್ಕ ಈಯೇ ತೂವ ಯಾನು ಬರ್ಪೆ ಎಂದು ಪಂಡಿತು ವ್ಯಾಸರು ತನ್ನ ಆಶ್ರಮಕ್ಕೆ ಪೋಯರು.
ಆ ಕಥೆ ಅವಳೋಜಿ ದಿಕ್ಕಡು ಪಾಂಡು ಭೂಪೆಯ ಕುಂತಿಯ ಆ ಕುಮಾರೆರೇನು ಈಕ್ಷಿತ್ ಹರ್ಷಾರ್ಣವಂತ ಉಳ್ಳೈ ಮುಂಗುದು ಅಗುಳು ಪಪನೆ ಆವನದ ಉಳೈ ಒಂಜಿ ಕರ್ಬಿಲಿ ಸೋರ್ಕುಡು ಅನೇಕೋ ವರ್ತುಣಾಪ ಅಯನ ಈ ಭೂಪತಿ ಹೂಳ್ತದೆ. ಆ ಕಥೆ ಅವಳೊಂಜಿ ದಿಕ್ಕುಡು.
ಇಂಚಿಡು ಕುಂತಿ ಕುಡವರ ತನ್ನ ಕುಟುಂಬದ ಎಡ್ಡೆನು ಗ್ರಹಿತದು ಒಂಜಿ ಕೆದುಟ್ಟು ಮೀತು ಅವಳು ಉಂತ್ಯಲು. ದೂರ್ವಾಸೆರು ಆಶೀರ್ವಾದ ಮಲ್ತಿನ ಮಂತ್ರೊಲೆಡು ವಾಯುದೇವರನ್ನ ನಿಜ ಸ್ವರೂಪನು ತೆರೆಯೊಂದು ಮನಸ್ಸುಡು ಆರೇನು ಬಯಕಡು ಧ್ಯಾನ ಮಲ್ತಲು. ವಾಯುದೇವರು ಬತ್ತಿರು, ಪೊನ್ನೆ ಎನನು ದಾಯ ಬರ್ಪಾಯ. ಕುಂತಿಗೆ ನಾಚಿಕೆ ಅಂಡು ಆಂಡಲಾ ಪನ್ಪಲು, ಈರೇನ ಪ್ರೀತಿಡು ಎಂಕು ಒಂಜಿ ಮಗನು ಈರು ಪುಟ್ಟಾವರಡ ಅವು ಬಾರೀ ಎಡ್ಡೆ ಬೇಲೆ ಆಪುಂಡು, ಆ ಮನಸ್ಸು ಎಂಕು ಉಂಡು. ಓ ಅಂಚನ ವಾಯುದೇವರು ತಿಳಿತೊಂದು ಕುಂತಿನ ಮುಟ್ಟಿಯರು, ನನ ನಿಕ್ಕು ಎಡ್ಡೆ ಶೂರೆಯಾಯಿನ ಮಗೆ ಪುಟ್ಟುವೆ, ಐಕಾದು ದಾಲ ಆತಂಕ ಬೊಡ್ಚಿಂದು ಪಂಡಿತು ದೇವರು ಮಾಯೇ ಆಯರು.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ tulu mahabharata ಕಾವ್ಯದ ವಾಚನ ವ್ಯಾಖ್ಯಾನ ಕೇಂಡರು. ವಾಚನ ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನ ಮಧೂರು ಮೋಹನ ಕಲ್ಲೂರಾಯ. ನನತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ಅಳಿಯೇನು ಆ ಕುಳೆ ಪಾದನಲಿನೊಂತು ಆ ಮಧುವುನ್ಕೀಲೆಟ್ ಈ ಭಾರತ ಕಾವ್ಯ ರಚಿವೀಪುಪ್ಪೆ. ಅಳಿಯೇನು ಆ ಕುಳೆ ಪಾದನಳಿನೊಂತು ಆ ಮಧುವುನ್ಕೀಲೆಟ್ ಭಾರತ ಕಾವ್ಯ ರಚಿಪುಪ್ಪೆ.